ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ನೀಡುವ N T C A ಅವಾರ್ಡ್ ಸ್ವೀಕರಿಸಿದ ಜೋಯಿಡಾ ತಾಲೂಕಿನ ಅಂಬೋಳಿಯ ಉಪ ವಲಯಾರಣ್ಯಾಧಿಕಾರಿ ಗುರುರಾಜ್ ಗೌಡ. ವನ್ಯಜೀವಿ ಸಂರಕ್ಷಣೆಯಲ್ಲಿ ಅಗಾಧ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವ ಜೋಯಿಡಾ ತಾಲೂಕಿನ ಅಂಬೋಳಿಯ ಉಪ ವಲಯಾರಣ್ಯಾಧಿಕಾರಿ ಗುರುರಾಜ್ ಗೌಡ ಅವರು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ನೀಡುವ N T C A ಅವಾರ್ಡಿಗೆ ಭಾಜನರಾಗಿ ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ದೆಹಲಿಯಲ್ಲಿ ನಡೆದ ಭವ್ಯ ಸಮಾರಂಭದಲ್ಲಿ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಗ್ಲೋಬಲ್ ಟೈಗರ್ ಡೇ ಎರಡು ಸಾವಿರದ ಇಪ್ಪತ್ತೈದರ ನಿಮಿತ್ತ ಇಂದು ದೆಹಲಿಯಲ್ಲಿ ನಡೆದ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಗುರುರಾಜ್ ಗೌಡ ಅವರಿಗೆ ಈ ಪ್ರಶಸ್ತಿಯನ್ನು ಅರಣ್ಯ ಸಚಿವರಾದ ಭೂಪಿಂದರ್ ಯಾದವ್ ಅವರು ಪ್ರದಾನ ಮಾಡಿದರು. ಗುರುರಾಜ್ ಗೌಡ ಅವರು ವನ್ಯಜೀವಿ ಸಂರಕ್ಷಣೆಯಲ್ಲಿ ಅಗಾಧ ಸೇವೆಯನ್ನು ಸಲ್ಲಿಸುತ್ತಿದ್ದು, ಮುಖ್ಯವಾಗಿ ಇವರು ಇನ್ನೂರಕ್ಕೂ ಹೆಚ್ಚಿನ ಜೇಡಗಳನ್ನು, ನೂರ ಎಂಬತ್ತಕ್ಕೂ ಹೆಚ್ಚು ಪಕ್ಷಿಗಳನ್ನು, ಅರವತ್ತಕ್ಕೂ ಹೆಚ್ಚು ಏರೋಪ್ಲೇನ್ ಚಿಟ್ಟೆಗಳನ್ನು, ಅರವತ್ತಕ್ಕೂ ಹೆಚ್ಚು ಚಿಟ್ಟೆಗಳನ್ನು, ನಲವತ್ತಕ್ಕೂ ಹೆಚ್ಚು ಕಪ್ಪೆಗಳನ್ನು, ನಲವತ್ತಕ್ಕೂ ಹೆಚ್ಚು ಹಾವುಗಳು ಹಾಗೂ ಇನ್ನಿತರ ಅನೇಕ ಸಸ್ಯ ಪ್ರಾಣಿಗಳನ್ನು ಗುರುತಿಸುವ ಅಗಾಧ ಜ್ಞಾನವನ್ನು ಹೊಂದಿದ್ದಾರೆ. ಹಾಗೆಯೇ ವನ್ಯಜೀವಿ ಸಂರಕ್ಷಣೆಯಲ್ಲಿ ತಮ್ಮದೇ ಆದ ವಿಶಿಷ್ಟ ಛಾಪನ್ನು ಮೂಡಿಸಿದ್ದು, ಅವರ ಪ್ರತಿಯೊಂದು ವನ್ಯಜೀವಿ ಕುರಿತಾದ ವಿಶ್ಲೇಷಣೆಗಳು ಬಹಳ ಕೌತುಕತೆಯಿಂದ ಕೂಡಿದೆ. ವನ್ಯಜೀವಿ ಸಂರಕ್ಷಣೆಯ ಬಗ್ಗೆ ಇವರಿಗಿರುವ ಅಪಾರವಾದ ಕಾಳಜಿ ಮತ್ತು ಇವರ ಶ್ರಮವನ್ನು ಗುರುತಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅರಣ್ಯ ಇಲಾಖೆಯ ಮುಖ್ಯಮಂತ್ರಿಗಳ ಚಿನ್ನದ ಪದಕಕ್ಕೆ ಗುರುರಾಜ್ ಗೌಡ ಅವರು ಭಾಜನರಾಗಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು.
जिसके तहत पुरस्कार विजेता हैं karnataka Kali tiger reserve के Deputy Range Forest Officer cum Surveyor Shri Gururaj S Gowda ji. Shri Gururaj S Gowda ने काली टाइगर रिजर्व में बावन से अधिक बस्तियों में स्वैच्छिक पुनर्वास में अहम भूमिका निभाई है। उन्होंने भूमि हस्तांतरण को सुचारू किया, जटिल दस्तावेजी समस्याओं का समाधान किया।